Hello sir, good morning.
<laughs> ಏನು ಮೇಡಮ್, ಮರ್ತೋಗ್ಬಿಟ್ಟಿದ್ರ ಅನ್ಸುತ್ತೆ ಎಲ್ಲ ನೀವು.
ನಮಸ್ಕಾರ ಸರ್.
ಎಸ್ ಮೇಡಮ್, ನಮಸ್ತೆ, ಗುಡ್ ಮಾರ್ನಿಂಗ್ ಆಗೋಯ್ತು ಆಲ್ರೆಡಿ. ಈಗ ಗುಡ್ ಮಾರ್ನಿಂಗ್ ಹೇಳ್ತಾನೆ ಸ್ಟಾರ್ಟ್ ಮಾಡೋಣ.
ಎಸ್
ನಮ್ಮ ಸಮಸ್ತ ನಾಡಿನ ಜೊತೆಗೆ ವಂದನೆಗಳೊಂದಿಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಎಸ್
ನಮ್ಮ ಶಾಪ್, ನನ್ನ ಹೆಸರು ಬಂದು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ರಜಾ ಸಂಸ್ಥೆ ಬರುತ್ತೆ. ಈ ಎರಡು ಶಾಪ್ ಬಂದು ಒಂದೇ ರಜತ ಕಾಂಪ್ಲೆಕ್ಸಲ್ಲಿ ಇರುತ್ತೆ, ಬೇರೆ ನೇಮಲ್ಲಿ ನಮ್ಮ ಶಾಪ್ ಇಲ್ಲ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜೊತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ದಕ್ಕೂ ಕರಿಯೋರು ಹೊಡಿತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿಯಾಗೆ ಮೆಟ್ಲತ್ತ ಸ್ಪಾಟಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ. ನಿಮ್ಗೇನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಗಿಫ್ಟಿಂಗ್ ಪರ್ಪಸಿಂದ ಅಪ್ ಟು ವೆಡ್ಡಿಂಗ್ ಪರ್ಪಸ್ವರೆಗೂ celebrity saris, Mysuru silk crepe, pure crepe ಎಲ್ಲ ವಿಧದ ಸಾರಿ ಸಿಕ್ಕತ್ತೆ.
S
ನಮ್ಮಲ್ಲಿ ನಿಮಗೆ blouse stitching, gown stitching, aari works ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು 11,000 ಸ್ಟಾರ್ಟ್ ಮಾಡಿದ್ರೆ ಅರೌಂಡ್ ಒಂದು 60,000 ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟಿ ತೋರ್ತೀನಿ, ನೋಡೋಣ ಬನ್ನಿ.
ಓಕೆ,
ಈಗ ನಾನು ನಿಮಗೆ ತೋರಿಸ್ತೀನಿ ಒಂದು 11,000 ರುಪೀಸಿಂದ ಒಂದು 20,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ. ಇದು 11,000 ರೂಪಾಯಿಂದ 20,000 ರೂಪಾಯಿ ಒಳಗಡೆ ಬರುತ್ತೆ. ಏನಕ್ಕೆ 11,000 ರೂಪಾಯಿಂದ 20,000 ರೂಪಾಯಿ ಮೆನ್ಷನ್ ಮಾಡ್ತೀವಿ ಅಂತಂದರೆ ವೆರೈಟಿಗಳಾಗಿದೆ.
ಹಾಂ,
ಈ ಸಾರಿ ನೋಡಿ ಹೇಗಿದೆ,
ಸೂಪರ್ ಆಗಿದೆ. ಎಸ್,
ಕಲರ್ ಆಗ್ಬೋದು, ಕಾಂಬಿನೇಷನ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ಒಂದಕ್ಕಿಂತ ಒಂದು ಸೂಪರ್. ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಹಾಗೆ ಒಂದೊಂದನೇ ನೋಡಿ. ಎಲ್ಲ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ ನೋಡಿ.
ಸೊ ಫೈನಲಿ ನನ್ನ ಫೇವ್ರೆಟ್ ಸೆಗ್ಮೆಂಟ್ಗೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಸೀರೆಗಳು with unique collections, combinations, ಪ್ಯಾಟರ್ನ್ಸ್ ಎಲ್ಲ ಇರುತ್ತೆ.
completely different ಇದೆಲ್ಲ ನೋಡಿ.
ಈ ಸೀರೆಗಳೆಲ್ಲ ನೋಡಬೇಕಾದ್ರೆ ವಾವ್, ಈ ಸೀರೆ ನಾವು ಯಾವತ್ತು ಉಡ್ತೀವೋ ಆ ಥರ ಎಲ್ಲ ಒಂದು ಫೀಲ್ ಇರುತ್ತೆ ಗೊತ್ತಾ. ಸೊ ನಿಮ್ಮ ಸ್ಪೆಷಲ್ ಡೇಗೆ ಒಳ್ಳೆ ಸ್ಪೆಷಲ್ ಸೀರೆಗಳೆಲ್ಲ ಉಡಬೇಕು ಅಂದರೆ ಈ ಸೆಗ್ಮೆಂಟ್ ನಿಮಗಾಗಿರುತ್ತೆ. ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ. ಒಳ್ಳೆ ಒಳ್ಳೆ ರೇಷ್ಮೆ ಸೀರೆಗಳು. ಸೊ ಒನ್ ಲೇಡಿ ಒನ್ ಸ್ಯಾರಿ ಅಂತ ಹೇಳ್ತೀವಲ್ಲ, ಅಂಥ ರೇಷ್ಮೆ ಸೀರೆಗಳು ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇದೆ. ಬ್ಯೂಟಿಫುಲ್ ಆಗಿರುವಂಥ ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆಗಳು ಇದಾಗಿದೆ.
ನೋಡಿ, ಈಗ ನಾನು ನಿಮಗೊಂದು ಟಿಶ್ಯೂ ಸಾರಿ ತೋರಿಸ್ತಾ ಇದ್ದೀನಿ.
Pure tissue.
Pure tissue sari with silk mark tag. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡು ಒಂದು 30,000 ರುಪೀಸ್ ಒಳಗಡೆ ಬರ್ತಿದೆ ಈ ವೆರೈಟಿ. 12ರಿಂದ 30,000 ರೂಪಾಯಿ ಮೇಡಮ್.
ವಾವ್,
ಒಂದಕ್ಕಿಂತ ಒಂದು ಚೆನ್ನಾಗಿದೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ.
yes. So friends, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಕಾಂಟ್ರಾಸ್ಟು ಸೆಲ್ಫ್ ಎಲ್ಲ ಥರ ಬರುತ್ತೆ ನಿಮಗಿದು ನೋಡಿ. ಒಂದೊಂದು ಸಾರಿನೂ ಬ್ಯೂಟಿಫುಲ್, ರಿಚ್ ಲುಕ್ಕು, ಲೇಟೆಸ್ಟ್ ಆಗಿದೆ ನೋಡಿ.
ಇದೆಲ್ಲ ಬಂದು ನಿಮಗೆ 12,000ಇಂದ 30,000 ರುಪೀಸ್ ಒಳಗಡೆ ಬರುತ್ತೆ ನಿಮಗೆ. ನೋಡಿ.
ಎಸ್, ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಸೀರೆ ಸ್ಯಾರೀಸ್ಗಳಾಗಿರ್ತವೆ.
ಹೌದು ನೋಡಿ.
ಯುನೀಕ್ ಕಲೆಕ್ಷನ್ಸ್ ಎಲ್ಲ, brand new varieties, box piece, ವೀಡಿಯೋಸ್ಗೆ ಅಂತ ಅಂದ್ಬಿಟ್ಟು ತೆಗೆದು ಓಪನ್ ಮಾಡಿ ಎತ್ತಿಟ್ಟಿರುವಂಥದ್ದು ಕಲೆಕ್ಷನ್ಸ್ ಆಗಿರುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ವಿಡಿಯೋ ಮಾಡಾದ್ಮೇಲೆ ಮತ್ತೆ ಬಾಕ್ಸ್ಗೆ ಹೋಗುತ್ತೆ. ಅಷ್ಟು ನೀಟಾಗಿ ಮೇಂಟೈನ್ ಮಾಡ್ತಾ ಇರ್ತಾರೆ.
ಹೌದು ಮೇಡಮ್, ಹೌದು ನೋಡಿ.
ಸೊ ಯಾರಾದರೂ ನೋಡ್ಬಿಟ್ಟು ಸಿಂಪಲ್ ಇದೆಯಲ್ಲ ಅಂತ ಅನ್ಕೋಬೇಡಿ, ಇದು brand new variety beautiful collections ಈ ಸ್ಯಾರಿಗಳಾಗಿರುತ್ತೆ. ನೀವು ಟಚ್ ಮಾಡಿ ಫೀಲ್ ಮಾಡಿ ಪರ್ಚೇಸ್ ಮಾಡುವಾಗಲೇ ಇದ್ರ ವೆರೈಟೀಸ್ ಬಗ್ಗೆ ನಿಮಗೆ ಗೊತ್ತಾಗುತ್ತೆ.
ಈಗ ನೆಕ್ಸ್ಟ್ ನಾನು ನಿಮಗೊಂದು ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ.
ವಾವ್.
ಬ್ರೈಡಲ್ ಬ್ರೊಕೆಟ್ ಸಾರಿ ಇದು. ಇದು ಬಂದು reception wearable bridal brocade saree. ತುಂಬ ರಿಚ್ ಆಗಿ ಬರುತ್ತೆ, ಎಲ್ಲರೂ ಇಷ್ಟಪಟ್ಟು ಉಡ್ತಕ್ಕಂಥ ಕಲರ್ ಇದು. ಆ್ಯಕ್ಚುಲಿ ಮುಂಚೆ ಓಲ್ಡ್ ಆಗಿತ್ತು ಈ ಕಲರ್, ಸೆಂಟ್ರ್ನಲ್ಲೆಲ್ಲ ಫ್ಯಾನ್ಸಿ ಕಲರ್ಸ್ ಬಂತು. ಇವಾಗ ಇದೇ ಟ್ರೆಂಡ್ ಆಗಿದೆ, ಮತ್ತೆ ಟ್ರೆಂಡ್ ಆಗಿದೆ ಇದು.
ಮತ್ತೆ ಬ್ಯಾಕ್ ಟು form.
ಸಖತ್ತಾಗಿದೆ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಬೆಲೆ ಬಂದು ನಿಮಗೆ 11,000ಇಂದ ಸ್ಟಾರ್ಟ್ ಆದರೆ ಅರೌಂಡ್ 30,000 ರುಪೀಸ್ವರೆಗೂ ಇದು ಕೂಡ ಬರುತ್ತೆ ನಿಮಗೆ.
Yes, so sir ಬಂದ್ಬಿಟ್ಟು ಫುಲ್ ಪ್ರೋ ಲೆವೆಲಲ್ಲಿ ಆಕ್ಟಿವ್ ಆಗಿದ್ದಾರೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್.
ಸೊ ಇವಾಗ ಟ್ರೆಂಡಲ್ಲಿ ಯಾವ ಕಲೆಕ್ಷನ್ಸ್ ಇದೆ ಎಲ್ಲಾನು ನಿಮಗೆ ಬ್ರ್ಯಾಂಡ್ ನ್ಯೂ ಆಗಿ ತೋರಿಸಾದ್ರೆ, ಎಸ್ಪೆಷಲಿ ಅವ್ರ ಕಲರ್ಸ್ ವೇರಿಯೇಷನ್ಸ್ ನೀವು ನೋಡ್ಬೋದು.
ಹೌದು,
ಪೀಚ್ಗೆ ಪರ್ಪಲ್ ಕಾಂಬಿನೇಷನ್ಸು, ಸೊ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕಾಂಬಿನೇಷನ್ಸ್ನ ಬಂದ್ಬಿಟ್ಟು ಅವ್ರು ನಮಗೆ ತೊಗೊಂಬಂದು ಮಾಡಿದ್ದಾರೆ. ಸೊ ನಿಮಗೇನಾದರೂ ಈ ಥರ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. Maroon all time favourite, super ಆಗಿದೆ.
ಎಲ್ಲ ಕಲರ್ಸ್ಗಳು ಸಿಕ್ಕತ್ತೆ ನಿಮಗೆ ಇದ್ರಲ್ಲಿ ನೋಡಿ.
ಇಲ್ಲೇ ಬಂದ್ಬಿಟ್ಟು ನೀವು blouse, aari work, gown stitching ಎಲ್ಲ ಕೂಡ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವ್ದಾದ್ರು ಸೀರೆಗಳಿಷ್ಟ ಆಯಿತಾ, ಇಲ್ಲೇ ಬಂದು ಇಲ್ಲೇ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಕೊಳ್ಳಿ. ಒಂದು ಕಂಪ್ಲೀಟ್ ಬ್ರೈಡಲ್ ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು bridal tissue saree, celebrity saree, final collection, celebrity saree, completely rich ಆಗಿ ಬರುತ್ತೆ.
Final collections. ಹಾಂ,
ಇದ್ರ ಬೆಲೆ ಬಂದು ನಿಮಗೆ 15,000ಇಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 50,000 to 60,000 ರುಪೀಸ್ವರೆಗೂ ವೆರೈಟಿ ಸಿಕ್ಕುತ್ತೆ ಇದ್ರಲ್ಲಿ.
ಎಸ್.
ನೋಡಿ, ಒಂದೊಂದು ಸಾರಿನೂ ಸಖತ್ತಾಗಿದೆ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ರೈಡಲ್ ಕಲೆಕ್ಷನ್ಸ್ ಬ್ಯೂಟಿಫುಲ್. ಅಂಡ್ ಇದು ನನ್ನ ಫೇವ್ರೆಟ್ ಸ್ಯಾರೀಸ್ಗಳು. ಲೈಕ್ ವುಮೆನ್ಸ್ ಯಾರಾದರೂ ಮದುವೆ ಆಗೋರು ಇದ್ದೀರಾ, ಲೈಕ್ ಬ್ರೈಡ್ ಟು ಬಿ ಆಗಬೇಕು ಅಂತ ಇದ್ದೀರಾ ಅಂದರೆ ಈ ಸೀರೆಗಳನ್ನೆಲ್ಲ ನೋಡಿ ನಿಮಗೊಂದು ಐಡಿಯಾ ಕೂಡ ಬರುತ್ತೆ ಯಾವ್ಯಾವ ವೆರೈಟಿ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ ಅಂತ.
ಹೌದು ನೋಡಿ,
ಸೊ ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದಲ್ಲದೆ ತುಂಬ ಹ್ಯೂಜ್ ವೆರೈಟಿ ಸ್ಯಾರೀಸ್ಗಳು ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಇದು ಮಾತ್ರ ಅಲ್ಲದೆ ಇಲ್ಲಿ ನಿಮಗೆ ಏನು ಸೀರೆಗಳೆಲ್ಲ ನಿಮಗೆ ಬೇಕು ಅಂದರೆ ಲೈಕ್ ಇವ್ರ ಹತ್ರನೇ ಆರಿ ವರ್ಕು ಮತ್ತು ಏನು ಹೇಳೋದು ಬ್ರೈಡಲ್ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡೋದ್ರಿಂದ ಎಲ್ಲ ಥರದ ಸೀರೆಗಳಿಗೂ ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ನಿಮ್ಮ ಓನ್ ಐಡಿಯಾಸ್ಗಳನ್ನ ಕೂಡ ನೀವು ಅಕಂಪ್ಲಿಷ್ ಮಾಡ್ಕೋಬೋದು.
ಇಲ್ಲ ಕಂಪ್ಲೀಟ್ Different varieties, latest ಆಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ sir.
ಬನ್ನಿ ಖರೀದಿ ಮಾಡಿ. Completely celebrity sarees.
Yes sir.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು 11,000ಇಂದ ಸ್ಟಾರ್ಟ್ ಮಾಡಿ 60,000 ರೂಪಾಯಿಗೆ ಬರ್ತಕ್ಕಂಥ ವೆರೈಟೀಸ್ನ ಪ್ರತಿಯೊಂದು ವೆರೈಟೀಸ್ನ ತೋರಿಸ್ತೀನಿ. ಇದು ಜಸ್ಟ್ ಶಾಂಪಲ್ಸ್ ಆಗಿರುತ್ತೆ. ಇನ್ನೂ ಸಾಕಷ್ಟು ವೆರೈಟೀಸು ಡಿಸೈನ್ಸು ನಮ್ಮ ಕಡೆ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ, ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.